ನಮಸ್ಕಾರ, ನಾನು ಸಂತೋಷ್ ಕುಮಾರ್, ಮುಖ್ಯಾಧಿಕಾರಿ, ಪಟ್ಟಣ ಪಂಚಾಯತ್ ಯಡ್ರಾಮಿ. ಸಮಸ್ತ ಯಡ್ರಾಮಿ ಪಟ್ಟಣ ಪಂಚಾಯತಿ ನಾಗರಿಕರಿಗೆ ಮತ್ತು ವ್ಯಾಪಾರಸ್ಥರಿಗೆ ತಿಳಿಯಪಡಿಸುವುದೇನೆಂದರೆ, ಈ ಸಲ ನಾವು ಆಚರಿಸುವ ಒಂದು ಗಣೇಶ ಚತುರ್ಥಿ ಒಂದು ಪರಿಸರ ಕಾಳಜಿ ಆಗಿರಬೇಕು. ಯಾವ ರೀತಿ ಪರಿಸರ ಕಾಳಜಿ ಅಂದರೆ, ನಾವು ಒಂದು ನೈಸರ್ಗಿಕ ವಸ್ತುಗಳ ಮೂಲಕ, ನೈಸರ್ಗಿಕ ವಸ್ತುಗಳಿಂದ ತಯಾರಿಸಿದ ಒಂದು ಗಣಪತಿ ಆಚರಿಸುವ ಮೂಲಕ ಒಂದು ಪರಿಸರದ ಕಾಳಜಿಯಾಗಿ ಮೆರೆಯೋಣ. ಯಾಕೆ ಅಂದರೆ, ಈ ಪ್ಲಾಸ್ಟರ್ ಆಫ್ ಪ್ಯಾರಿಸ್ POP Ganapati ಮತ್ತು ರಾಸಾಯನಿಕ ಲೇಪಿತ ಗಣಪತಿಯಿಂದ ಈ ಮಾನವರಿಗೆ ಮಗಲಿ ಜಲಚರ ಪ್ರಾಣಿಗಳಿಗಾಗಿ ಈ ಮಾನವ ಸಂಕುಲನಕ್ಕೆ ಒಂದು ದೊಡ್ಡ ಆಘಾತಕ ಒಂದು ಉಂಟು ಮಾಡುತ್ತದೆ. ಯಾಕಂದರೆ ಇದರಲ್ಲಿದ್ದಂಥ POPಯಲ್ಲಿ ಇರೋದಂಥ ರಾಸಾಯನಿಕ ವಸ್ತುಗಳಾದಂಥ ಕ್ಯಾಡ್ಮಿಯಂ ಡಿಹೈಡ್ರೇಟ್ ಮತ್ತು ಮರ್ಕ್ಯುರಿ, ಕ್ಯಾಡ್ಮಿಯಂ ಅಂತ ಭಯಾನಕ ಇವು ರಾಸಾಯನಿಕ ವಸ್ತುಗಳು ಪರೋಕ್ಷವಾಗಿ ಜಲಚರ ಪ್ರಾಣಿಗಳ ಮುಖಾಂತರ ಮಾನವ ದೇಹದಲ್ಲಿ ಪ್ರಸರಿಸಿ ಕ್ಯಾನ್ಸರ್ನಂಥ ಭಯಾನಕ ರೋಗಗಳು ಉದ್ಭವಿಸುವುದಕ್ಕೆ ಕಾರಣವಾಗುತ್ತಿದೆ. ಈ ಹಿನ್ನೆಲೆಯಲ್ಲಿ ಪರಿಸರ ಮಾಲಿನ್ಯದ ಒಂದು ನಿರ್ದೇಶನದ ಮೇರೆಗೆ, ಮಾನ್ಯ ಜಿಲ್ಲಾಧಿಕಾರಿಗಳ ನಿರ್ದೇಶನದ ಮೇರೆಗೆ ನಾವು ಎಲ್ಲರೂ, ನಾವು ನೀವು ಎಲ್ಲರೂ ಈ ಸಲ ನಮ್ಮ ನಮ್ಮ ಮನೆಯಲ್ಲಿ ಒಂದು ಮಣ್ಣಿನಿಂದ ಮಾಡಿದಂಥ ಗಣಪತಿ ಸ್ಥಾಪನೆ ಮಾಡೋಣ ಮತ್ತು ಮಣ್ಣಿನಿಂದ ಮಾಡಿದಂಥ ಗಣಪತಿಯನ್ನು ವಿಸರ್ಜನೆ ಮಾಡುವ ಮೂಲಕ ನಾವು ಪರಿಸರದ ಕಾಳಜಿಯನ್ನು ಮೆರೆಯೋಣ. ಹಾಗೂ ನಾವು ಗಣಪತಿ ಮೆರವಣಿಗೆಯ ಸಮಯದಲ್ಲಿ ಒಂದು ಹಸಿರು ಪಟಾಕಿಗಳಿಗೆ ಮಹತ್ವ ಕೊಡುತ್ತಾ ಒಂದು ಪರಿಸರ ಕಾಳಜಿಯನ್ನು ಮೆರೆಯೋಣ ಅಂತ ಈ ಸಂದರ್ಭದಲ್ಲಿ ನಾನು ಎರಡು ಮಾತನಾಡುತ್ತೇನೆ. ನಮಸ್ತೆ.